ಸರ್, ಕಲರ್ ನ್ಯೂಮರಾಲಜಿದು ಒಂದು ಎಕ್ಸಾಂಪಲ್ ಸರ್.
ಹೇಳಿ ಸರ್.
ಲಾಸ್ಟ್ ಟೈಮು ನಮ್ಗೊಂದು ಪೇಷಂಟ್ ಬಂದಿದ್ರು ತುರುವೇಕೆರೆಯಿಂದ.
ಹ್ಮ್ ಹ್ಮ್ ಹ್ಮ್
ಒಂದ್ ಮಗುಗೆ ಕಾಲಲ್ಲಿ ಆ, ಕಾಲಲ್ಲಿ ಮತ್ತೆ ಕೈಯಲ್ಲಿ ಫುಲ್ಲು ಬ್ರೇಕ್ ಬ್ರೇಕ್ ಆಗಿ ಫುಲ್ ರಕ್ತ ಬ್ಲಡ್ ಬರ್ತಾ ಇತ್ತು ಸರ್.
ಹ್ಮ್ ಹ್ಮ್ ಬ್ಲಡ್ ಬರ್ತಾ ಇತ್ತು. ಹ್ಮ್ ಹ್ಮ್ ಹ್ಮ್
ನಡೆಯಕ್ ಆಗ್ತಿರ್ಲಿಲ್ಲ. ಮುಂಗಾಲ್ ಏನಾದ್ರೂ ಹೊಡೆದ್ರೆ ಹಿಂಗಾಲಲ್ಲಿ ನಡೆಯೋದು, ಹಿಂಗಾಲ್ ನಡೆದ್ರೆ ಮುಂಗಾಲ್ ನಡೆಯೋದು.
ಆ, ಹಿಂಗಲ್ ಹೊಡೆದ್ರೆ ಮುಂಗಲ್
ಸೊ ಶೂ ಹಾಕಕ್ ಆಗ್ತಿರ್ಲಿಲ್ಲ, ಸ್ಕೂಲ್ಗೆ ಹೋಗಕ್ ಆಗ್ತಿರ್ಲಿಲ್ಲ, ಇಷ್ಟು ಹಿಂಸೆ ಆಗ್ತಿತ್ತು ಸರ್.
ಹ್ಮ್ ಹ್ಮ್
ಒಂದೇ ಒಂದು number sir, number four green.
ಹ್ಮ್
Skin joint ಒಂದು ಕೊಟ್ವಿ. ವಿತ್ ಇನ್ ಒನ್ ಒನ್ ವೀಕ್ ಅಲ್ಲಿ ಅದು ಫ್ರೀ ಕ್ಯಾಂಪ್ ಅಲ್ಲಿ ಸಿಕ್ಕಿದ್ದವ್ರು ನಮ್ಗೆ.
ಹಾ
ಆಮೇಲೆ ಅವರು ಬೆಳಗಿನ ಜಾವ ಐದು ಗಂಟೆಗೆ ಬಂದು ಐದು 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 ಗಂಟೆಗೆ ಹೊರಟು ನಾವು ಆರು ಗಂಟೆ ಅಷ್ಟೊತ್ತಿಗೆ ಕ್ಲಿನಿಕ್ ಹತ್ರ ಇದ್ರು.
ಹ್ಮ್.
ಎಲ್ರಿಗೂ ನಮಸ್ಕಾರ. ಆ, ನಾನು ಜಿತೇಂದ್ರ, ತುಮಕೂರು ಹೀಲರ್. ತುಮಕೂರಲ್ಲಿ ಬಸವ ಅಕಾಡೆಮಿ ವತಿಯಿಂದ ಹೀಲರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಬಸವ ಅಕಾಡೆಮಿ ಫಸ್ಟ್ ನಾನು ಪರಿಚಯ ಆದಾಗ ಆ, ನಾನೊಬ್ಬ ಬಾರ್ ಸಪ್ಲೈಯರ್ ಆಗಿದ್ದೆ. ಬಸವರಾಜ್ ಸರ್ ಅಲ್ಲಿ ಒಂದ್ಸರಿ ಮೆನ್ಷನ್ ಮಾಡಿದ್ದಾರೆ. colornumerology ಕೋರ್ಸು ಅದ್ಭುತವಾಗಿದೆ.
ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ.
ನಾವು ಡೈಲಿ ನೋಡಿ ನಂಬರ್ಸ್ ಜೊತೆ ಆಟ ಆಡ್ತಿರ್ತೀವಿ. ಏನಾದ್ರೂ ನಮ್ಗೊಂದು ಕಾಯಿಲೆ ನಮ್ಗೆ ಯಾವ್ದಾದ್ರು ಎನ್ಕೌಂಟರ್ ಮಾಡ್ತಿದೆ ಅಂದ್ರೆ ಆರಾಮಾಗಿ ನಾವು ಎನ್ಕೌಂಟರ್ ಮಾಡ್ಬೋದು. ಅದ್ಭುತವಾಗಿ ಕೆಲಸ ಮಾಡುತ್ತೆ, ಸೇರ್ಕೊಳ್ಳಿ. ಸೊ ಯಾವ್ದೋ ಒಂದು ಕಲರ್ಸ್, ನಂಬರ್ಸ್, ಒಂದು ಪಾಯಿಂಟ್ಸ್ ನಮ್ಮ ಇಲ್ಲಿ ಇಲ್ಲಿವರೆಗೂ ಜರ್ನಿ ಟ್ರಾವೆಲ್ ಮಾಡಿದೀವಿ ಅಂತಂದ್ರೆ ನಿಮ್ಮೆಲ್ರಿಗೂ ಒಂದು ಸ್ಟಾರ್ಟ್ ಮಾಡಕ್ಕೆ ಇನಿಷಿಯಲ್ ಪಾಯಿಂಟ್ಸ್ ಸಕ್ಕತ್ತಾಗಿ ಸಿಕ್ಕಿದೆ. ಶುರು ಮಾಡಿ, ನಂಬರ್ಸ್ ನಿಮ್ಗೆ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ.